Let's go.
Hi, hello, ಅಸ್ಸಲಾಂ ಅಲೈಕುಮ್. Welcome to our channel Shabana Misba. ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಫಾರ್ your blessings. ಮತ್ತು ಇವತ್ತು ಯಾವುದೇ ಥರದ ವ್ಲಾಗ್ ಮಾಡಿಲ್ಲ. ಉಪ್ಪಿನಕಾಯಿ ಮಾಡ್ತೀನಿ ಅಂತ ಉಪ್ಪಿನಕಾಯಿಗೆ ಮಕ್ಕಳು ಅಮ್ಮ ಎಲ್ಲ ಸೇರ್ಕೊಂಡು ತುರಿತಾ ಇದ್ದಾರೆ. ಸೊ ನಾವು ತುರಿದು ಮಾಡೋದು ಚಟ್ನಿ ಉಪ್ಪಿನಕಾಯಿ ಎರಡೂ ಟೇಸ್ಟ್ ಕೊಡುತ್ತದು. ಸೊ ಚಟ್ನಿಯಾಗಿ ನಾವು ಜಾಸ್ತಿ ಯೂಸ್ ಮಾಡೋದು. ಸೊ ಇಲ್ಲಿ ಫಸ್ಟು ತುರಿದ್ರು ಅಮ್ಮನೂ ಮತ್ತು ಮಕ್ಕಳು ಸೇರ್ಕೊಂಡು ಜಾಲಿ ಜಾಲಿ ಮಾಡ್ಕೊಂಡು. ಸೊ ಅದನ್ನು ನೀಟಾಗಿ ಒಂದು ಬಟ್ಲಿಗೆ ನಾವು ಹಾಕ್ಕೊಳ್ತಾ ಇದ್ದೀವಿ. ಸೊ ಇದಕ್ಕೆ ಫಸ್ಟು ನಾವು ಏನು ಮಾಡ್ತೀವಂದರೆ ಅದು ಸ್ವಲ್ಪ ಒಂದು ಅವರು ನಾವು ತುರಿದ್ಬಿಟ್ಟು ಗಾಳಿಗೆ ಬಿಟ್ಬಿಡ್ತೀವಿ, ಸ್ವಲ್ಪ ಮಾಯ್ಶ್ಚರ್ ಅದು ಸೋಕ್ ಆಗಲಿ ಅಂತ. ಸೊ ಅದಾಗಿದ ತಕ್ಷಣ ಅಮ್ಮ ಏನು ಮಾಡ್ತಾರೆ, ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡ್ತಾರೆ. ಸೊ ಉಪ್ಪು ಟೇಸ್ಟಿಗೆ ಎಷ್ಟು ಬೇಕು ಇಲ್ಲೇ ನಾವು ಮೆಜರ್ಮೆಂಟಲ್ಲಿ ನಾವು ಇಲ್ಲೇ ನೋಡಿಬಿಟ್ಟು ಮಾಡಿದ್ರೆ ಉಪ್ಪು ನಾವು ನಮ್ಮ ಉಪ್ಪಿನಕಾಯಿ ಕರೆಕ್ಟಾಗಿ ಟೇಸ್ಟಲ್ಲಿ ಬರುತ್ತೆ. ಕರೆಕ್ಟು ನಾವು ಬೇಕಾದರೆ ಆವಾಗ ನಾವು ಉಪ್ಪಿನಕಾಯಿ ರೆಡಿ ಆದಮೇಲೆ ಅದನ್ನು ಅದಕ್ಕೆ ಉಪ್ಪನ್ನು ಸೇರಿಸೋಕ್ಕೂ ಮುಂಚೆ ಫಸ್ಟೇ ಸೇರಿಸ್ಬಿಟ್ರೆ ನಮಗೆ ಕರೆಕ್ಟಾಗಿ ಟೇಸ್ಟ್ ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅಮ್ಮ ಇಲ್ಲಿ ಫಸ್ಟೇ ಸೇರಿಸ್ಬಿಡ್ತಾರೆ. ಸೊ ಅದಾದ ನಂತರ ಅರಿಶಿನ ಮತ್ತು ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒನ್ ಅವರು ಸೋಕ್ ಆಗೋದಕ್ಕೆ ಇಟ್ಬಿಡ್ತೀವಿ. ಯಾಕಂದರೆ ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ನೀರು ಬಿಟ್ಕೊಳುತ್ತಲ್ವ, ಸೊ ಅದಕ್ಕೋಸ್ಕರ ಒನ್ ಅವರ್ ಮತ್ತೆ ಬಿಟ್ಬಿಡ್ತೀವಿ. ಸೊ ಇದು ಮಾಡೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗುತ್ತೆ. ಇದು ತುರ್ದು ರೆಡಿ ಆಗಿಬಿಟ್ರೆ ಐದು ನಿಮಿಷನೂ ಬೇಡ, ಅದಕ್ಕೆ ಐದು ನಿಮಿಷದಲ್ಲಿ ನಾವು ರೆಡಿ ಮಾಡ್ಬೋದು.
ಅಮ್ಮ ಮಾವಿನಕಾಯಿ ತುರ್ದು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಸೊ ನಾನಿಲ್ಲಿ ಇವಾಗ ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತೀನಿ ಉಪ್ಪಿನಕಾಯಿಗೆ. ಸೊ ತ್ರೀ ಫೋರ್ ಫೈವ್ ಐದು ಚಮಚ ನಾನು ಜೀರಿಗೆ, ಒಂದು ಎರಡು ಎರಡು ಚಮಚ ಧನಿಯಾ. ಸೊ I think ಇನ್ನೂ ಒಂದು ಬೇಕನ್ಸುತ್ತೆ, ಇನ್ನೂ ಒಂದು ಸ್ಪೂನು. ಕತ್ಲಾಗ್ಬಿಟ್ಟಿದೆ ಆಗಲೇ, ವಿಡಿಯೋ ಶೂಟ್ ಮಾಡೋಕ್ಕೆ ಕತ್ಲಾಗಿದೆ. ಸೊ ಎರಡು ಸ್ಪೂನು, ಮೂರು ಸ್ಪೂನು ಮೆಂತ್ಯ ಮತ್ತು ಸಾಸಿವೆ, ಒಂದು ಎರಡು ಮೂರು ನಾಲ್ಕು. ಸೊ ಇಷ್ಟನ್ನು ನಾನು ನೀಟಾಗಿ ಹುರ್ಕೊತೀನಿ. ಸ್ವಲ್ಪನೂ ಮಾಯಿಶ್ಚರ್ ಇರಬಾರ್ದು ಇದರಲ್ಲಿ, ಯಾಕಂದರೆ ಸ್ಟೋರ್ ಮಾಡಿರ್ತೀವಲ್ಲ ನಾವು, ಉಪ್ಪಿನಕಾಯಿ ಕೆಟ್ಟೋಗುತ್ತೆ ಅಂತ. ಅದು ಉಪ್ಪಿನಕಾಯಿ ಚಟ್ನಿ ಉಪ್ಪಿನಕಾಯಿ ಎರಡೂ ಆಗಿಬಿಡುತ್ತೆ ಅದರಲ್ಲಿ. ಸೊ ನಾವು ಚಟ್ನಿ ಥರನೇ ಯೂಸ್ ಮಾಡೋದು, ಅಂದರೆ ಚಪಾತಿಗೆ ಮತ್ತು ಬೇಳೆ ಸಾಂಬಾರು ತರಕಾರಿ ಸಾಂಬಾರು ಮಾಡುವಾಗೆಲ್ಲ. ಸೊ ನೀಟಾಗಿ ಹುರ್ಕೊತೀನಿ, ಸಾಕು, ಇಷ್ಟಾದರೆ ಸಾಕು. ಯಾಕಂದರೆ ಜಸ್ಟ್ ಮಾಯಿಶ್ಚರ್ ಹೋಗ್ಬೇಕು ನಮ್ದು ಅದರಲ್ಲಿ. ಮಾಯಿಶ್ಚರ್ ಹೋದರೆ ನಮ್ಮ ಉಪ್ಪಿನಕಾಯಿ ತುಂಬ ದಿನ ಇರುತ್ತೆ, ಕೆಡೋದಿಲ್ಲ, ಬೂಸ್ಟ್ ಬರಲ್ಲ, ಕೆಡಲ್ಲ. ನಾವು ಆಗಾಗ ಬಿಸಿಲಿಗೂ ಇಡೋ ಅವಶ್ಯಕತೆಯೂ ಇರಲ್ಲ. ಸೊ ನಾನು ಯಾವಾಗಲೂ ಇದೇ ಮೆಥಡನ್ನು ಫಾಲೋ ಮಾಡೋದು.
ಸೊ ಇದು ಸುಡ್ತಾ ಇದ್ರೆ ಘಮ ಮನೆಯೆಲ್ಲ ತುಂಬಿದೆ. ಸೊ ಇದು ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಪ್ಲೇಟಲ್ಲಿ ತೆಕ್ಕೊಳ್ತೀನಿ, ಯಾಕಂದರೆ ಅದು ಈಗಲೇ ಬಿಸಿ ಇದೆಯಲ್ಲ ನಮ್ಮ ಬಾಣಲಿ ಕಡಾಯಿ, ಸೊ ಇನ್ನೂ ರೋಸ್ಟ್ ಆಗಿಬಿಡುತ್ತೆ ಅದು. ಸೊ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದು ತಣ್ಣಗಾಗೋ ಅಷ್ಟರಲ್ಲಿ ಎಣ್ಣೆ ಕಾಯಿಸ್ಕೊತೀನಿ ನಾನು.
ನೆಕ್ಸ್ಟು ನಾನು ಆಯಿಲನ್ನು ನೋಡಿ, ಇದ್ರ ಈ ಒಂದು ಮಗ್ಗಲ್ಲಿ ನಾನು ಮುಕ್ಕಾಲು ಅಂದರೆ ಒಂದು ಸ್ವಲ್ಪ ಕಮ್ಮಿ ಇದೆ. ಸೊ ಅಷ್ಟು ಆಯಿಲನ್ನು ಚೆನ್ನಾಗಿ ಬಿಸಿ ಮಾಡ್ಕೊತೀನಿ. ಆಯಿಲ್ ನಾವು ಹಬೆ ಬರೋ ಥರ ಕಾಯಿಸಿದ್ರೆ ನಮ್ಮ ಉಪ್ಪಿನಕಾಯಿ ಆಗಲಿ ಚಟ್ನಿ ಆಗಲಿ ಕೆಡೋದಿಲ್ಲ ಬೇಗ. ಸೊ ಇದಕ್ಕೆ ನಾನು ಇದರಲ್ಲಿ ಚೆನ್ನಾಗಿ ಹಬೆ ಬರೋ ಥರ ನಾನು ಇದನ್ನು ಹೀಟ್ ಮಾಡ್ಕೊತೀನಿ. ನೀವು ಕುಕ್ಕಿಂಗ್ ಆಯಿಲ್ನ ಯಾವ್ದು ಯೂಸ್ ಮಾಡ್ತೀರಾ ಮನೆಯಲ್ಲಿ ಅದನ್ನೇ ತೊಗೊಳ್ಳಿ. ಈಗ ಸರ್ಸೋ ಆಯಿಲ್ ಅಂದರೆ ಮಸ್ಟರ್ಡ್ ಆಯಿಲ್ ಸಿಗುತ್ತಲ್ಲ, ಅದು ಬೆಸ್ಟು ಉಪ್ಪಿನಕಾಯಿಗೆ. ನಾವು ರೆಡಿಮೇಡ್ ಎಲ್ಲ ತರ್ತೀವಲ್ಲ ಹೊರಗಡೆಯಿಂದ, ಅದಕ್ಕೆಲ್ಲ ಮಸ್ಟರ್ಡ್ ಆಯಿಲೇ ಇರುತ್ತೆ. ತುಂಬ ದಿನ, ತುಂಬ ವರ್ಷ, ಒಂದು ವರ್ಷವರೆಗೂ ಅದು ಕೆಡಲ್ಲ ಆ ಒಂದು ಆಯಿಲಲ್ಲಿ ನಾವು ಮಾಡಿದ್ರೆ. ಸೊ ನಾವು ಕುಕ್ಕಿಂಗ್ ಆಯಿಲ್ ಯಾವುದು ಯೂಸ್ ಮಾಡ್ತೀವಿ ನಾವು ಅದನ್ನೇ ಮಾಡೋಣ. ನಮ್ಮ ಕರ್ನಾಟಕದಲ್ಲಿ ನಾವು ಮನೆಯಲ್ಲಿ ಥರ ಥರದ ಎಣ್ಣೆಗಳನ್ನು ಯೂಸ್ ಮಾಡ್ತೀವಲ್ಲ, ಸೊ ಅದೇ ಒಂದು ಎಣ್ಣೆನ ಯೂಸ್ ಮಾಡೋಣ ನಾನು. ಸೊ ನೋಡ್ತಾ ಇರ್ಬೋದು ಎಣ್ಣೆ ಹಬೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ನಮಗೆ ಇಷ್ಟು ಬಂದರೆ ಸಾಕು.
ಹುರಿದಿಕ್ಕೊಂಡಿದ್ನಲ್ಲ ಜೀರಿಗೆ, ಮೆಣ್ ಸಾರಿ ಜೀರಿಗೆ, ಮೆಂತ್ಯ ಮತ್ತು ಧನಿಯಾ ಮತ್ತು ಸಾಸಿವೆ, ಇದೆಲ್ಲ ತಣ್ಣಗಾಗಿದೆ. ಸೊ ಇದನ್ನು ನಾನು ದಪ್ಪ ದಪ್ಪವಾಗಿ ಗ್ರೈಂಡ್ ಮಾಡ್ಕೊತೀನಿ. ಸೊ ತಣ್ಣಗಾದ ಮೇಲೆ ಇದನ್ನು ಗ್ರೈಂಡ್ ಮಾಡೋದು ಬೆಸ್ಟು. ಸೊ ಅಷ್ಟರಲ್ಲಿ ನಮ್ಮ ಎಣ್ಣೆ ಕಾಯ್ದಿತ್ತಲ್ಲ, ಸ್ವಲ್ಪ ತಣ್ಣಗಾಗಿದೆ. ಅದರಲ್ಲಿ ನಾನು ಇದನ್ನು ಹಿಂಗು ಹಾಫ್ ಸ್ಪೂನು ಹಿಂಗೆ ಹಾಕಿದ್ದೀನಿ. ಸೊ ಎಣ್ಣೆ ಬಿಸಿ ಇರೋದ್ರಿಂದ ಸೊ ಅದರಲ್ಲೇ ನಾನು ಹಾಕಿದ್ದೀನಿ. ಸೊ ಡೈರೆಕ್ಟಾಗಿ ನಾವು ಜಾಸ್ತಿ ಬಿಸಿ ಇರೋ ಎಣ್ಣೆನಲ್ಲಿ ಹಾಕಿದ್ರೆ ಎಲ್ಲ ಸುಟ್ಟೋಗುತ್ತೆ. ಸೊ ಉಪ್ಪಿನಕಾಯಿ ಟೇಸ್ಟ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಗ್ರೈಂಡ್ ಮಾಡಿರೋ ಪೌಡ್ರನ್ನ, ಸೊ ಸ್ಪೈಸಸನ್ನು ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ನೋಡಿ, ಎಣ್ಣೆ ಅದು ಬಿಸಿ ಇದೆ, ಅಷ್ಟೊಂದು ಬಿಸಿ ಇಲ್ಲ, ಲೈಟಾಗಿ ಬಿಸಿ ಇದೆ. ಸೊ ಅಷ್ಟು ಅಷ್ಟರಲ್ಲೇ ನಾನು ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಜಾಸ್ತಿ ಎಣ್ಣೆ ಕಾಯ್ದು ಇಟ್ಬಿಟ್ಟು ನಾವು ಗ್ಯಾಸನ್ನು ಆನ್ ಮಾಡಿ ಇಟ್ಬಿಟ್ಟು ಅದ್ರ ಮೇಲೆ ನಾವು ಮಸಾಲೆ ಹಾಕಿದ್ರೆ ನಮ್ಮದು ಉಪ್ಪಿನಕಾಯಿ ಕಲರು ಚೇಂಜ್ ಆಗಿಬಿಡುತ್ತೆ, ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಇದು ಬೇಗನೆ ಒಂಥರ ಕಲರ್ ಯಾವ ಥರ ಚೇಂಜ್ ಆಗುತ್ತೆ ಅದೇ ಥರ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಸೊ ಒಂಥರ ಏನಾದರೂ ಸೀದು ಸೀದಿರೋ ಸ್ಮೆಲ್ ಥರ ಬರ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಬಿಸಿ ಇರಬೇಕಾದ್ರೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಇದು. ಯಾಕಂದರೆ ನಾವು ಫಸ್ಟೇ ಅದನ್ನು ಚೆನ್ನಾಗಿ ಮಾಯ್ಶ್ಚರನ್ನು ತೆಗೆದುಬಿಟ್ಟಿದ್ದೀವಿ ಹುರಿದ್ಬಿಟ್ಟು. ಸೊ ನೆಕ್ಸ್ಟ್ ಇದಕ್ಕೆ ನಾನು ಚಿಲ್ಲಿ ಪೌಡರ್, ನಮ್ಮ ಟೇಸ್ಟಿಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು. ಸೊ ನಮ್ಮನೇಲಿ ಜಾಸ್ತಿ ಖಾರ ಯೂಸ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನಾನು ಎರಡು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಮಕ್ಕಳು ತಿನ್ನಬೇಕು, ಅಮ್ಮ ತಿನ್ನಲ್ಲ, ಅಮ್ಮಗೆ ಹುಷಾರಿಲ್ಲ ಇರಲ್ಲ ಅಲ್ಲ, ಸೊ ಅವ್ರು ಜಾಸ್ತಿ ಸ್ಪೈಸಸನ್ನು ತಗೊಳಲ್ಲ. ಸೊ ನಮಗೆ ಬೇಕಿದ್ದರೆ ನಾವು
ಸಪ್ರೇಟಾಗಿ ಎತ್ತಿಕ್ಕೊಂಡು ನಮ್ಮಿಬ್ಬರಿಗೆ ನಾವು ಮಾಡ್ಕೊಳ್ಬೋದು. ಸೊ ನನ್ನ ಮಸಾಲೆ ಒಂದು ರೆಡಿ ಆಗಿದೆ ಇವಾಗ, ಆಲ್ಮೋಸ್ಟ್ ಕಲರೆಲ್ಲ ಚೆನ್ನಾಗಿ ಬಂದಿದೆ. ಸೊ ಇದನ್ನು ನಾನು ತುರಿದಿರೋ ಮಾವಿನಕಾಯಿ ತುರಿದಿದ್ನಲ್ಲ, ಸೊ ಅದಕ್ಕೆ ನಾನು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಅದು ಎಣ್ಣೆ ಹಾಕಿದ ತಕ್ಷಣ, ಮಸಾಲೆ ಹಾಕಿದ ತಕ್ಷಣ ಮಾವಿನಕಾಯಿನಲ್ಲಿ ಎಷ್ಟು ಚೆನ್ನಾಗಿ ಕಲರು ಬರ್ತಾಯಿದೆ ಮತ್ತು ನೋಡೋದಕ್ಕೂ ಅಟ್ರಾಕ್ಟಿವ್ ಆಗಿದೆ. ಸೊ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ವರ್ಷವರೆಗೂ ನಾವು ಇದನ್ನು ಕೆಡ್ದಂಗೆ ಇಡ್ಬೋದು. ಇದಕ್ಕೆ ಯಾವುದೇ ಥರದ ಬಿಸಿಲೂ ಬೇಕಾಗಿರಲ್ಲ. ಸೊ ಒಂದು ವರ್ಷ ಅಂತೀವಿ ನಮ್ಮ ಮನೇಲಿ. ನಾನಿಲ್ಲಿ ಮೂರು ಕಿಲೋ ಮಾವಿನಕಾಯ್ದು ಹಾಕಿದ್ದೀನಿ. ಸೊ ಇದು ನಮ್ಮ ಮನೇಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಬರೋದು ಹೆಚ್ಚು. ಮಕ್ಕಳು ಇದನ್ನು ಬ್ರೆಡ್ ಜೊತೆ, ಚಪಾತಿ ಜೊತೆ ಮತ್ತು ಬೇಗ ಟಿ ವಿ ನೋಡ್ತಾ ಕೂತಿರ್ತಾರಲ್ಲ, ಅವಾಗೆಲ್ಲ ಹಾಕ್ಕೊಂಡು ಸ್ಪೂನ್ ಎತ್ಕೊಂಡು ತಿಂತಾ ಇರ್ತಾರೆ. ಸೊ ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಸೊ ಕತ್ತಲೆ ಆಗಿದೆ, ನೀಟಾಗಿ ಕಾಣಿಸ್ತಿಲ್ಲ. ಸೊ ನಾನು ಇದನ್ನು ಮಾರ್ನಿಂಗು ನಿಮಗೆ ಫಿಲ್ ಮಾಡಿ ತೋರಿಸ್ತೀನಿ ಬಾಟ್ಲಲ್ಲಿ ಯಾವ ಥರ ಬರುತ್ತೆ ಅಂತ. ಈಗ ಇದು ನೈಟ್ ಫುಲ್ಲು ನಾನು ಹೀಗೆ ಇಟ್ಬಿಡ್ತೀನಿ. ನೈಟ್ ಫುಲ್ಲು ಇದೇ ಥರ ಇಡೋದ್ರಿಂದ ನಾವು ನಮ್ಮ ಉಪ್ಪಿನಕಾಯಿ ಎಲ್ಲ ಅದೆಲ್ಲ ಚೆನ್ನಾಗಿ ಬಾಡ್ಕೊಳುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ನೀವು ಕಲರೆಲ್ಲ ಚೇಂಜ್ ಆಗಿದೆಯಲ್ಲ. ಸೊ ಬೆಳಗ್ಗೆ ನಾವು ಎದ್ದು ನೋಡಿದ ತಕ್ಷಣ ಅದೊಂಥರ ಕಲರೇ ಚೇಂಜ್ ಆಗಿರುತ್ತೆ, ಬಾಡಿ ಕರೆಕ್ಟಾಗಿ ಬರುತ್ತೆ ಉಪ್ಪಿನಕಾಯಿ ಒಂದು ಹದಕ್ಕೆ. ನೋಡಿ ಬಂದಿದೆ. ಇವಾಗ ನಾನಿದು ಮಾರ್ನಿಂಗಲ್ಲಿ ಫಿಲಪ್ ಮಾಡ್ತಾ ಇರೋದು ಬಾಟ್ಲಲ್ಲಿ. ಸೊ ಒಂಥರ ಕಲರೇ ಚೇಂಜ್ ಆಗಿದೆಯಲ್ಲ, ನೋಡ್ತಾ ಇರ್ಬೋದು ನೀವು. ಸೊ ಎಣ್ಣೆ ಎಲ್ಲ ಒಂದು ಕಡೆ ಬಿಟ್ಕೊಂಡಿದೆ. ಇದು ಒಂದು ಕರೆಕ್ಟ್ ಮೆಥಡ್, ಈಸಿಯಾಗಿ ಮಾಡುವಂಥ ಒಂದು Mavinakayi chutney ಅಂತಲೇ ಹೇಳ್ಬೋದು ನೀವು. ಸೊ ನಾನು ಗ್ಲಾಸ್ ಕಂಟೈನರನ್ನು ಡಿಮಾರ್ಟಿಂದ ತಂದಿಟ್ಟಿದ್ದೆ ಉಪ್ಪಿನಕಾಯಿಗೋಸ್ಕರನೇ ಅಂತ. ಸೊ ಅದಕ್ಕೆ ಫಿಲ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ನೀಟಾಗಿ ಕೆಡದೇ ಇರೋ ಥರ ನಾವು ಮನೆಯಲ್ಲೇ ಮಾಡ್ಬೋದು. ಹೊರಗಡೆಯಿಂದ ಆರ್ಟಿಫಿಷಿಯಲ್ಸ್ ಎಲ್ಲ ಹಾಕಿ ಏನೇನೋ ಮಾಡಿ ಅದನ್ನು ವರ್ಷಗಟ್ಟಲೆ ಕೆಡಬಾರ್ದು ಅಂತ ಅವ್ರು ಏನೇನೋ ಮಾಡಿರ್ತಾರೆ. ಸೊ ಮನೆಯಲ್ಲಿ ಸೀಸನಲ್ಲಿ ನಾವು ಎಲ್ಲ ಥರದ ಉಪ್ಪಿನಕಾಯಿಗಳನ್ನು ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರ್ ಅಲ್ವಾ, ಹೆಲ್ದಿಯಾಗಿರುತ್ತೆ. ಸೊ ಯಾವುದೇ ಥರದ ಭಯ ಇಲ್ದಂಗೆ ಮಕ್ಳಿಗೂ ಕೊಡ್ಬೋದು, ನಾವು ಯೂಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಎಷ್ಟು ಚೆನ್ನಾಗಿ ನಾವು ಮಾವಿನಕಾಯಿ ಚಟ್ನಿಯನ್ನು ಐದು ಹತ್ತು ನಿಮಿಷದಲ್ಲೇ ನಾವು ರೆಡಿ ಮಾಡ್ಬೋದು ಅಂತ. ಸೊ ಯಾರಿಗೆಲ್ಲ ನನ್ನ ಚಾನಲ್ ಸೊ ನನ್ನ ವಿಡಿಯೋಸ್ ಇಷ್ಟ ಆಗಿದೆ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much guys. ಇದೇ ಥರ ನನ್ನ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇಷ್ಟ ಆದರೆ ನನ್ನ ವಿಡಿಯೋಸ್ಗಳು ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಏನಾದರೂ ನಾನು ಚೇಂಜಸ್ ಮಾಡಬೇಕಂದ್ರೆ ಕಮೆಂಟ್ಸ್ ಮಾಡಿ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much friends.